ಬೇಕೇ ಬೇಕು, ತಡೆಗಟ್ಟಿ ತಡೆಗಟ್ಟಿ, ಬೇಕೇ ಬೇಕು. ಎಲ್ಲಿಗಂತ ಹೋರಾಟ, ಎಲ್ಲಿಗಂತ ಹೋರಾಟ, ಎಲ್ಲಿಗಂತ ಹೋರಾಟ,
ಎಲ್ಲವರೆಗೆ ಹೋರಾಟ. ಈ ಕೂಡಲೇ ಜಿಲ್ಲಾಡಳಿತ ಶಿವಮೊಗ್ಗ ಬೈಪಾಸ್ ರಸ್ತೆಯಲ್ಲಿ ಅಪಘಾತವನ್ನು ತಡೆಯಲು ಈ ಕೂಡಲೇ ಕ್ರಮ ಕೈಗೊಳ್ಳಬೇಕು.
ಇವತ್ತು ಸೂಳೆಬೈಲ್ ಮತ್ತು ಮದಾರಿಪಾಳ್ಯದ ನಿವಾಸಿಗಳು ಊರಗಡೂರು ಸರ್ಕಲ್ ಬೈಪಾಸ್ ರಸ್ತೆಯಲ್ಲಿ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪ ಅಂದರೆ, ಇದು NH highway, ರಾಷ್ಟ್ರೀಯ ಹೆದ್ದಾರಿ, ಆದರೆ ಅಂಡರ್ ಸಿಟಿಯಲ್ಲಿ ಬರುತ್ತೆ. ಇಲ್ಲಿ ಯಾವುದೇ ಥರದ ಸೌಲಭ್ಯಗಳಿಲ್ಲ. ಒಂದು ಸುಮಾರು ವರ್ಷಗಳಿಂದ ದುರಂತಗಳು ನಡ್ಕೊಂಡೇ ಬರ್ತಾ ಇದೆ. ಒಂದು 2 ವರ್ಷದೊಳಗೇ ಒಂದು 10 ಮರಣಗಳು ಕೂಡ ಹೊಂದಿದ್ದಾವೆ ಇಲ್ಲಿ. ಸುಮಾರು ಜನ ಇಲ್ಲೇ ಹತ್ರದಲ್ಲಿ ಬಾರು ಕೂಡ ಇದೆ, ಕುಡ್ಕೊಂಡು ಬರ್ತಾರೆ, ಆಕ್ಸಿಡೆಂಟ್ ಆಗ್ತಾನೆ ಹೋಗ್ತಾ ಇದೆ, ಸಾವು ಒಪ್ತಾನೆ ಹೋಗ್ತಾ ಇದೆ. ಇದೇ ರೀತಿಯಲ್ಲಿ ನಾವು ಮುಂದ್ಗಡೆ ಕೂಡ ಹೇಳಿದ್ದೀವಿ, ಸುಮಾರು ಸಲ ಪ್ರತಿಭಟನೆ ಮಾಡಿದ್ದೀವಿ. ಮುಂದ್ಗಡೆ ಈ ಥರ ದುರಂತಗಳಾಗ್ತಾ ಇದ್ದಾವೆ, ಇದನ್ನು ನಿಲ್ಲಿಸಿ ಅಂತೇಳಿ ಕೂಡ ನಾವು ಹೇಳಿದ್ದೀವಿ. ಆದರೆ ಇದನ್ನು ನಿಲ್ಲಿಸ್ತಾ ಇಲ್ಲ. ಮತ್ತೊಂದೇನೆಂದರೆ ಏನು ಹೇಳ್ತಾರೆ, ನ್ಯಾಷನಲ್ ಹೈವೇಯಲ್ಲಿ ಹಂಪ್ಗಳು ಹಾಕಂಗಿಲ್ಲ ಅಂತಾರೆ. ಇದು ಅಂಡರ್ ಸಿಟಿ ತಗೊಂಬಂದು ಯಾವುದೋ ಒಂದು ರಿಂಗ್ ರೋಡಲ್ಲಿ ಹಂಪ್ ಹಾಕ್ತಾ ಇಲ್ಲ ನ್ಯಾಷನಲ್ ಹೈವೇ ಅಂದರೆ. ಹಾಗಾಗಿ ಒಂದು ಹಂಪ್ಗಳು ಸವಲತ್ತಾಗಲಿ, ಮತ್ತೊಂದು ಏನಪ್ಪ ಅಂದರೆ ನೇಮ್ ಬೋರ್ಡ್ಗಳಿಲ್ಲ, ನೇಮ್ ಬೋರ್ಡ್ ಟರ್ನಿಂಗ್ ಬೋರ್ಡ್ಗಳಿಲ್ಲ, ಮತ್ತೊಂದು ಝೀಬ್ರಾ ಕ್ರಾಸಿಂಗ್ ಇಲ್ಲ. ಇಲ್ಲಿ ಹೋಗ್ಬೇಕಂದ್ರೆ ನೆಕ್ಸ್ಟ್ ಕ್ರಾಸಿಂಗ್ ಇದೆ ಅಂತೇಳಿ ಮುಂದೆ ಗೊತ್ತಾಗಬೇಕು, ಆ ರೀತಿ ಇಲ್ಲ. ಬೆಳಕಿಲ್ಲ, ಐಮ್ಯಾಕ್ಸ್ ಲೈಟ್ ಇಲ್ಲ, ಸ್ಟ್ರೀಟ್ ಲೈಟ್ ಇಲ್ಲ, ಈ ರೀತಿ ಯಾವುದೇ ಥರದ ಸೌಲಭ್ಯ ಇಲ್ಲ. ದುರಂತಗಳು ದಿನ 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 ಹೆಚ್ಚಾಗ್ತಾ ಹೋಗ್ತಾ ಇದೆ. ಹಾಗಾಗಿ ಇದನ್ನು ನೀವು ತಡೆಗಟ್ಟಬೇಕಂತೇಳಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ. ನೀವು ಆದಷ್ಟು ಬೇಗ, ಎಷ್ಟು ಬೇಗ ಆಗುತ್ತೋ ಇದನ್ನು ನಿಲ್ಲಿಸಬೇಕು. ಇಲ್ಲಾಂದರೆ ಮುಂದಿನ ದಿವಸಗಳಲ್ಲಿ ನಾವು ರಸ್ತೆಗಿಳಿದು ಪ್ರತಿಭಟನೆ ಮಾಡಬೇಕಾಗತ್ತೆ ಅಂತೇಳಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ನೀವು ಆದಷ್ಟು ಬೇಕು ಇದನ್ನು ನಮ್ಮ ಈ ವಿನಂತಿ ಮಾಡ್ಕೊಳ್ಳಿ. ನನ್ನ ಹೆಸರು ಸೈಯದ್ ಸಲೀಂ.
ಸುಮಾರು 2010ರಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಜೀಶಾನ್ ಅಂತ ಹುಡುಗ, ಮದರಿಪಾಳ್ಯ ಹುಡುಗನು ಹಿಂಗೆ ಅಪಘಾತ ಆಗಿ ಸ್ಪಾಟ್ ಆಗ್ತಾನೆ. ಆ ಟೈಮಲ್ಲಿ ಸುಮಾರು ಭಾಳ ಜನ ಕೇಸಾಗಿತ್ತು. ಇದೇ ಹೋರಾಟ ಮಾಡೋದಕ್ಕೆ ಬಸ್ಸೆಲ್ಲ ಸುಟ್ಟಿ ಹಂಪ್ ಹಾಕಿದ್ದಿಲ್ಲ ಯಾರು. ಅಧಿಕಾರಿಗಳು ಬರೋದು, ಮನವಿ ಕೊಡೋದು ನಾವು ಸುಮಾರು ಕಡೆ ಮಾಡಿದ್ದೀವಿ. ಹಂಪ್ ಇದ್ದು ಆ ಟೈಮಲ್ಲಿ 2010ರಲ್ಲಿ ಜೀಶಾನ್ ಅಂತ ಸ್ಪಾಟ್ ಆಗ್ತಾನೆ ಹುಡುಗ, ಸ್ಟ್ರೈಕ್ ಆಗಿ ಬಸ್ಸೆಲ್ಲ ಸುಟ್ಟಿರುತ್ತೆ. ನಾವು ಗೌರ್ಮೆಂಟ್ ಬಸ್ಸೆಲ್ಲ ಸುಡ್ತಾರೆ ಹುಡುಗರು ಇಲ್ಲಿ, ಮದಾರಿಪಳ್ಳ ಹುಡುಗರು, ಸೂಳೆಬೈಲು ಹುಡುಗರು. ಅವರಿಗೆ ನೂರಾರು ಕೇಸ್ ಮಾಡ್ತಾರೆ. ಸುಮ್ಮನೆ ಎತ್ಕೊಂಡೋಗಿ ಪೊಲೀಸ್ಗಳು ಸುಮಾರು ಕೇಸ್ ಈಗಲೂ ಕೇಸಲ್ಲಿ ಇದ್ದಾರೆ. ಹಂಗಾಗಿ ಅದು ಆ ಥರ ನೆಕ್ಸ್ಟ್ ಆಗಬಾರ್ದು. ಹಂಗಾಗಿ ಸುಮಾರು ಈ ಬೈಪಾಸಲ್ಲಿ ಸುಮಾರು 8-10 ಹಂಪ್ ಇದ್ದಾರೆ. ಕಿಯಾ ಶೋರೂಮ್ ಹತ್ರ ಯಾವುದು ಸರ್ಕಲ್ ಇಲ್ಲ, ಯಾವುದು ಟ್ರಾಫಿಕ್ ಪ್ರಾಬ್ಲಮ್ ಇಲ್ಲ. ಕಿಯಾ ಶೋರೂಮ್ ಹತ್ರ 2 ಶೋರೂಮ್ಗಳು ಇದ್ದಾರೆ. ಒಂದು ರಘು ಮಿನಿಸ್ಟರ್ದು ಶೋರೂಮ್ ಇದ್ದಾರೆ, ಒಂದು ಟಾಟಾದು ಶೋರೂಮ್ ಇದೆ. ಅದು ಅವಶ್ಯಕತೆ ಇಲ್ಲ ಅಲ್ಲಿ. ಸುಮಾರು 8-10 ಇದೆ. ನಮಗೆ ಇಲ್ಲಿ ಸುಮಾರು ಸುಮಾರು 2000, 3000, 4000 ಟ್ರಾಫಿಕ್ ಇದೆ. ಬೆಳಗ್ಗೆ 10 ಲಾರಿ, 20-30 ಟ್ರ್ಯಾಕ್ಟರ್ ಓಡಾಡ್ತಾರೆ, ಮಕ್ಕಳು ಬಸ್ ಇದೆ. ಹಾಗಾಗಿ ಏನಾಗುತ್ತೆ, ನಾವು ನೆಕ್ಸ್ಟ್ ಹೋರಾಟ ಹೆಂಗೆ ಮಾಡ್ತೀವಿ ಅಂದರೆ, ಅಧಿಕಾರಿಗಳು ಗಮನಕ್ಕೆ ತೊಗೊಂಡು ನಾಳೆ ನಾಡ್ದಲ್ಲಿ 2 ದಿವಸ ಟೈಮ್ ಕೊಡ್ತೀವಿ ನಾವು. 2 ದಿವಸ ಟೈಮಲ್ಲಿ ನಮಗೆ ಹಂಪ್ ಏನು ಹಾಕ್ಸಿಲ್ಲ ಅಂದರೆ ನಾವು ರೋಡ್ ಜಾಮ್ ಮಾಡಿ ನಮಗೆ ಏನು ಮಾಡಬೇಕು ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ. ಇಲ್ಲಿ ಲೈಟ್ಗಳು ಸೂಡೆ ಬೈಪಾಸ್ ಟರ್ನಿಂಗ್ ಸಂತೀಶ್ ಮೋಟ್ರಿಂದ MRS ಹತ್ರ ಲೈಟಿಂಗ್ ಇಲ್ಲ. ನಾವೇನು ಹಳ್ಳಿಯಲ್ಲಿದ್ದೀವ? ನಾವೆಲ್ಲ ಯಾವ್ದ್ರಲ್ಲಿ ಇದರಲ್ಲಿ ಸಿದ್ರೊಳ್ಳಿ ಹಳ್ಳಿಯಲ್ಲಿದ್ದೀವ? ಸಿದ್ರೊಳ್ಳಿ ಹೋಗಿ ನೋಡ್ರಿ, ಮತ್ತೂರು ಹೋಗಿ ನೋಡಿ, ಎಂಥ ಲೈಟಿಂಗ್ ಹಾಕಿದ್ದಾರೆ. ಮೋಟರ್ಸಿಂದ ಹಿಡ್ದು ಸರ್ಕಲ್ ಹತ್ರನೂ ಒಂದು ಲೈಟಿಂಗ್ ಇಲ್ಲ. ಲೈಟಿಂಗ್ ವ್ಯವಸ್ಥೆ ಮಾಡಿ, ಯಾಕೆ ಮಾಡೋಕ್ಕಾಗಲ್ಲ? ಎಲ್ಲ ಕಾನೂನಿದೆ, ಎಲ್ಲ ರೀತಿ ಇದೆ, ಎಲ್ಲ ಸವಲತ್ತಿದೆ. ನಮ್ಮನ್ನು ಹಳ್ಳಿ ಇದ್ದೀವಲ್ಲ, ಹಳ್ಳಿ ಕಡೆ ಇದ್ದೀವ ನಾವು. ಇದು ಲಾಸ್ಟ್ ನಾವು ಚಾನ್ಸ್ ಕೊಡ್ತಿರೋದು. ನಾಳೆ 2 ಸಲ ಟೈಮ್ ಕೊಡ್ತೀವಿ. ಆ ಥರ ಏನಾರು ಆಗಿಲ್ಲ ಅಂದರೆ ನಾವು ರೋಡ್ ಜಾಮ್ ಮಾಡಿ ಯಾರು ಅಧಿಕಾರಿ ಬಂದು ನಾವು ಮನೆ ಹತ್ರ ಬರಲಿಕ್ಕೂ ಆ ಥರ ಮಾಡ್ತೀವಿ. ನಾವು ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ. ಭಾಳ ಜನ ಸತ್ತೋಗಿದ್ದಾರೆ. 18 ವರ್ಷದ ಹುಡುಗ ಸತ್ತೋಗಿರೋದು, ಅವ್ರ ತಾಯಿಗೆ ಒಬ್ಬನೇ ಮಗ. ಏನು ಮಾಡ್ಬೇಕು ಜೀವನಕ್ಕೆ? ಏನು ಮಾಡಿ ಯಾರು ಕೊಡ್ತಾರೋ? ಜೀವ ಕೊಡೋಕ್ಕಾಗತ್ತಾ? ದಯವಿಟ್ಟು ನಾವು ಕೇಳ್ತಿರೋದು 2 ಹೈಮ್ಯಾಕ್ಸ್ ಲೈಟು, 2 ಹಂಪು. ನಮಸ್ತೆ. ನಾನು
ನಮ್ಮದು ಶಿವಮೊಗ್ಗ ಸೂಳೆಬೈಲ್ ಊರಗಡೂರು ಬೈಪಾಸ್ ಇದು. ಇಲ್ಲಿ ಸರ್ಕಲಲ್ಲಿ ಭಾಳ ಅನಾಹುತ ಆಗ್ತಾ ಇದೆ. ಅದಕ್ಕೆ ನಾವು ಅನಾಹುತ ನಿಲ್ಲಿಸ್ಬೇಕಂತ ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು. ಅದಕ್ಕೋಸ್ಕರ ನಾವು ಆದಷ್ಟು ಬೇಗ ನೀವು ನಾಳೆನೇ ನಮಗೆ ಇಲ್ಲಿ ಹಂಪ್ ಹಾಕ್ಸಿದ್ರೆ ಒಳ್ಳೆಯದು. ಯಾಕಂದರೆ ನಿನ್ನೆ ಬಂದು ಆ ಕಡೆ ಮಜಾರಿಪಳ್ಳ ಮತ್ತು ಸೂಳೆಬೈಲ್ ಹತ್ರ ಹಂಪ್ಸ್ ಹಾಕಿದ್ದಾರೆ. ನಮಗೆ ಅದು ಏನು ಅಷ್ಟು ಇದಿಲ್ಲ. ನಮಗೆ ಮೇನ್ ಐತಲ್ಲ ಹೈವೇ, ಇಲ್ಲಿ ಹಂಪ್ ಬೇಕು. ಈ ಕಿಯಾ ಶೋರೂಮ್ ಹತ್ರ ಹಾಕಿದ್ರಲ್ಲ, ಆ ಥರ ಹಂಪು ಇಲ್ಲಿ ಹಾಕಬೇಕು. ಹಾಕಿದರೆ ಐತಲ್ಲ ನಮಗೆ ಅವಾಗ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡ್ತೀರಾ ಗೊತ್ತಿಲ್ಲ, ನಮಗೆ ಆದಷ್ಟು ಬೇಗ ನಾಳೆ ಹಂಪ್ ಹಾಕ್ಸ್ಬೇಕು.